ಈ ಒಂದು ಕಾರ್ಯಕ್ರಮವು ಕೇವಲ ಮನರಂಜನೆಯದಾಗಿದ್ದು ಯಾರ ಮನಸ್ಸನ್ನು ನೋಯಿಸುವ ಉದ್ದೇಶದಿಂದಲ್ಲ. ಈ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳುವ ಮೂಲಕ ನಿಮ್ಮ ಪ್ರೋತ್ಸಾಹವನ್ನು ನಮಗೆ ನೀಡಿ.
ಓಹೋ, ಏನಲ್ಲ ಪಿಣ್ಕೆ, ಹೆಂಗಿದಿಲ್ಲ?
ಹೆಂಗ ಇದೀನ್ ಬಾಲಣ್ಣ.
ಯಾಕಲ್ಲ ಹಿಂಗೆ ಮಕವ ಎಮ್ಮೆಯ ತಿಕ್?
ಏ, ಯಾಕಣ್ಣ ಹಂಗೆ ಹೇಳ್ತೀಯ?
ಮತ್ತಿನ್ನೇನ್ಲ, ಏನಾರ ರೋಗವ ನಿಂಗೆ? ಎಂತದು ಇಲ್ಲ ಕಲ. ಅಲ್ಲಿ ನೋಡ್ಲ ನಮ್ ಬಾಸ, ಪಾಪ ಕಲ. ಅದು ಪಿಕ್ಚರ್ ಅಲ್ಲಿ ದುಷ್ಟರಿಗೆ ಶಿಕ್ಷೆ ಕೊಡಂಗೆ ಆಡ ಐಕ್ಳು ಮಾತ್ ಕೇಳ್ಕೊಂಡು ನಿಜ ಜೀವನದಲ್ಲೂ ಕೊಟ್ಟು ಈಗ ಬಳ್ಳಾರಿ ಜೈಲಲ್ಲಿ ಶಿಕ್ಷೆಯ ಅನುಭವಿಸ್ತದೆ. ಅದ್ರದ ಅಭಿಮಾನಿಗಳಾಗಿ ಅದನ್ನ ಕಣ್ಣಾರೆ ಕಂಡು ನನ್ನ ಮನ್ಸಿಗೆ ನೋವಾಗಕ್ಕಿಲ್ವೇ? ದಿಟ ದಿಟ ಕಲ, ಹಿಂಗಾಗ್ಬಾರ್ದಿತ್ತು. ಅಚಾತುರ್ಯವ ಆಗ್ಬಿಟ್ಟದೆ. ಆದ್ರೆ ಬೊಡಿ ಎದ್ನೆ darshan ಹಿಂಗೆ ಬಳ್ಳಾರಿ ಜೈಲಲ್ಲಿ ನರಕವ ಅನ್ಭವಿಸಕ್ಕೆ ನಿಮ್ಮಂತ ಕೆಲವೊಂದಷ್ಟು ಅಭಿಮಾನಿಗಳೇ ಕಾರಣ.
ಯಾಕಣ್ಣ ಹಂಗಂತೀಯ? ಅದೇ ಮತ್ತೆ ನಾನು ಒಬ್ಬನ್ ತಕ್ಕೆ ಹೇಳ್ದಂಗೆ ಬೇರೆ ಅಭಿಮಾನಿಗಳ ತಕ್ಕ ಕೇಳ್ಬಿಟ್ಟಯ್ಯ ತೆಗ್ದು ತೋರಣವ ಕಟ್ಬಿಡ್ತಾರೆ.
ಒಸಿ ಏಳದ ಪೂರ್ತಿಯಾಗಿ ಕೇಳು. ಅಭಿಮಾನಿಗಳಲ್ಲಿ ಮೂರು ವಿಧ. ಅಭಿಮಾನ ಅನ್ನೋದು ಮನ್ಸಲ್ಲದೆ, ಕಾನೂನು ಪ್ರಕಾರ ಯಾರು ದೊಡ್ಡವರಲ್ಲ, ತಪ್ಪು ಅನ್ನೋದಾಗಿದ್ರೆ ಶಿಕ್ಷೆ ಆಗ್ಲಿ ಅನ್ನೋದು ಮೊದಲನೇದು. ನಾನು ಯಾವತ್ತಿದ್ರು ಅಣ್ಣನ ಅಭಿಮಾನಿಯಯ್ಯ, ಅವರು ಅವ್ರ ಮೇಲೆ ಬಂದಿರೋ ಕಳಂಕವ ಕಳ್ಕೊಂಬರ್ಲಿ, ಅವ್ರು ಯಾವಾಗಲೇ ಬಂದ್ರು ಅವ್ರ ಸಿನಿಮಾನ ನೋಡೇ ನೋಡ್ತೀನಿ ಅನ್ನೋದು ಎರಡನೇದು. ಇನ್ನ ಮೂರನೇದು ಈಗ ಆಗ್ತೀನಿ ನೋಡು.
ಸುಳ್ಳು ಮೇಡಮ್, ಅವರಿಬ್ರು ಗಂಡ ಹೆಂಡತಿ, ಓಕೆನಾ? ನಮ್ಮ ವಿಜಯಲಕ್ಷ್ಮಿ ಅತ್ತಿಗೆ ಅವರಲ್ಲ, ಅವ್ರು ಬಂದು ದೊಡ್ಡವರು, ಇವ್ರು ಚಿಕ್ಕವರು. ಇಬ್ರು ಅವ್ರ ಅಂಡರ್ಸ್ಟ್ಯಾಂಡಿಂಗ್ ಇರುತ್ತೆ. ಯಾವತ್ತೋ ನಮ್ಮ ಬಾಸು ಎರಡು ಪೆಗ್ ಜಾಸ್ತಿ ಆಗಿ ಏನೋ ಹೊಡೆದಿರ್ಬೋದು, ಅದಕ್ಕೇನೆ ಹೇಳಕ್ಕಾಗಲ್ಲ.
ಅವ್ರ ಮೇಲೆ ಹೊಟ್ಟೆ ಉರಿ, ಅವ್ರು ಬೆಳೀತಾ ಇದ್ದಾರೆ ಅಂತ ತಿಕ್ಕ ಉರಿ. ಅವ್ರ ಆಪೋಸಿಟ್ ಅವ್ರು ಮಾಡ್ತಾ ಇರ್ಬೋದಲ್ಲ.
ಹಾಗಿದ್ರೆ ಇನ್ಕ್ಲೂಡಿಂಗ್ ಆಗಿದೆ ಅಂತ ತನಿಖೆ ಮಾಡೋದಕ್ಕೆ ಅರೆಸ್ಟ್ ಮಾಡಿರೋದಲ್ವಾ ಇವಾಗ?
ಆ ಥರ ಸೆಲೆಬ್ರಿಟಿನ ಅರೆಸ್ಟ್ ಮಾಡೋದು ತಪ್ಪು.
ಇನ್ನು ಎಷ್ಟೋ ಜನ ಸೆಲೆಬ್ರಿಟಿಗಳು ಅವ್ರನ್ನ ಸುಮ್ ಸುಮ್ನೆ ಹೋಗಿ ಅರೆಸ್ಟ್ ಮಾಡ್ತೀರಾ? ಇಲ್ಲ.
ನಿಮ್ಮ ಜನ್ಮಸ್ಥಳಕ್ಕೊಂದು ನಮಸ್ಕಾರ.
ಇದಕ್ಕೇನ್ ಹೇಳ್ತೀಯ? ಇಂಥ ಬರ್ತವೆ, ಹಿಂಗ್ ತಲ್ಕೆಟ್ಟಂಗ್ ಮಾತಾಡ್ತವೆ. ನಮ್ ಜನಗಳು ಇಂಥವೇ ಟಿವಿ ನೋಡಕ್ ಇಷ್ಟಪಡ್ತಾರೆ ಅಂತ ಟಿವಿ ಅವು ಟಿ ಆರ್ ಪಿ ಏರ್ಸ್ಕೊಂಡ್ಬಿಡೋದಂತ ಜೈಲ ಮುಂದೆ ಬಕ್ಕ ಪಕ್ಷಿ ತರ ಕಾಯ್ಕೊಂಡ್ ಕೂತಿರ್ತಾರೆ.
ಸುಮ್ಗಿರಲು ಯಾಕ್ರೋ ಬಾಯ್ ಬಿಡ್ತೀರಾ? ಸುಮ್ಗಿರ್ಲ.
ಇಂಥವ್ರು ಬಂದ್ ಬಂದಂಗೆ ಅಲ್ಲಿ darshan ಮೇಲೆ ಕಣ್ಣ ಜಾಸ್ತಿ ಆಯ್ತದೆ. ಹಿಂಗ್ ಮಾಡೇ ಮಾಡೇ ಅಲ್ವೇ ಬೆಂಗಳೂರು ಜೈಲಲ್ಲಿ ಒಸಿ ಆರಾಮಾಗಿ ಓಡಾಡ್ಕೊಂಡು ಅವ್ರ ತವ ಬೇಜಾರಾಗ್ದಂಗೆ ಮಾತಾಡ್ಕೊಂಡು ಇದ್ದಿದ್ದ darshan ಬಳ್ಳಾರಿ ಜೈಲ್ ತಗೊಂಡು ಹೋಗ್ ಮಾಡಿದ್ರಿ.
ಅದೇನು ಅಂತ ಅರ್ಥ ಆಗಂಗೆ ಬಿಡ್ಸ್ ಹೇಳು.
ನಿಮ್ ಪಾಡಿಗೆ ನೀವಯ್ಯ. ಹೌದು, ಇದು ಕಾನೂನು ಸಂಬಂಧಪಟ್ಟಿದ್ದು, ಹೌದು, ಇದು ಅವ್ರ ವೈಯಕ್ತಿಕ ಜೀವನ ಸಂಬಂಧಪಟ್ಟಿದ್ದು, ಕಳಂಕ ಅಂತೂ ಆಗೋಗದೆ, ಕಾನೂನು ಪ್ರಕಾರ ಸರಿ ಮಾಡ್ಕೊಂಡ್ ಬರ್ಲಿ ಅಂತವ ಅಂದ್ಕೊಂಡು ಮನ್ಸಲ್ಲೇ ಒಳ್ಳೇದ ಬಯಸ್ಕೊಂಡು ಇದ್ದಿದ್ರೆ ಅವ್ರ ಪಾಡಿಗೆ ಅವ್ರು ಅಲ್ಲೇ ನೆಮ್ಮದಿಯಾಗಿ ಇರ್ತಿರ್ಲಿಲ್ವೇ?
ಉಂಕಲಣ್ಣ, ಈಗ ಅನಿಸ್ತದೆ ನೀ ಹೇಳೋದ್ ದಿಟವ ಅಂತ. ನಾ ಅನ್ಕೊಂಬಿಟ್ಟಿದ್ದೆ, ನಾವು ಅಭಿಮಾನಿಗಳು ಹೆಚ್ಚೆಚ್ಚು ಹೋದ್ರೆ ಅಣ್ಣಂಗೆ ಬೆಂಬಲ, ನಮ್ಮ ಒಗ್ಗಟ್ಟ ನೋಡಿ ಪೊಲೀಸ್ನವ್ರು ಬೇಗ ಬಿಟ್ಬಿಡ್ತವೆ ಅಂತ. ಈಗ ಅರ್ಥ ಆಯ್ತು. ನಾವು ಹೋದಷ್ಟು ಟಿವಿ ಅವಕ್ಕೆ ಲಾಭ ಜಾಸ್ತಿ, ಅದನ್ನೇ ತಿರ್ಸಿ ಮುರ್ಸಿ ಇನ್ನೂ ಲಾಭ ಮಾಡ್ಕತ್ತವೆ.
ಹೌದೇನ್ಲಾ? ಹೌದೇನ್ಲಾ?
ಯಪ್ಪ ದೇವ್ರೆ, ಈಗಿನ್ನು ಇಂಥ ಮಹಾನುಭಾವ್ರ ಬಗ್ಗೆನೇ ಮಾತಾಡ್ತಿದ್ದು, ಈಗಾಗಲೇ ಇನ್ನೊಬ್ರು ಉಟ್ಕೊಂಬಿಟ್ಟೋಳೆ. ಅಲ್ಲಿ ನೋಡ್ಲಾ? ಯಾರ್ಲ ಅಣ್ಣ ಹೇಳು, ನಮ್ಮ ಅಭಿಮಾನ ಸಂಘದಲ್ಲಿ ಯಾವತ್ತೂ ನಾ ಕಂಡೇ ಇಲ್ಲ. ಇದು ಅಭಿಮಾನಿ ಅಲ್ವಂತೆ ಕಣಪ್ಪ, ಇದ್ರದೆ ಬ್ಯಾರೆ ರೂಟ್ ಅಂತೆ. ಬ್ಯಾರೆ ರೂಟ ಅಂತದೇನ್ಲ? ಅದೇನ್ ಹಾಕ್ಲಾ ವಿಡಿಯೋವ?
ಅದು ಹೆಂಡತಿ ಮಕ್ಕಳಿಗೆ ಮಾತ್ರ ಅವಕಾಶ ಅಂತ ಹೇಳ್ತಾ ಇದ್ದಾರೆ ಒಳಗಡೆ ಬಿಡೋಕೆ.
ಅವ್ರು ನಾನು ಅವ್ರ ಹೆಂಡ್ತಿನೇ ರೀ.
ಹೆಂಡ್ತಿನ ಏನ್ಲ ಅಣ್ಣ, ಏನೇನ ಹೇಳ್ತಾವಳೆ ಇವೆಲ್ಲ?
ನಾಟಕ.
ಇಲ್ಲ ಇಲ್ಲ, ತಪ್ಪಾಗಿ ತಿಳ್ಕೊಬೇಡ. ಈ ನಮ್ ದರ್ಶನನ ಈ ಬಳ್ಳಾರಿ ಜೈಲಲ್ಲಿ ನೋಡಕ್ಕೆ ಬರೀ ರಕ್ತ ಸಂಬಂಧಿಕರು ಮಾತ್ರ ಅವಕಾಶವಂತೆ. ಅದಕ್ಕೆ ತಂದಿರೋ ತಿಂಡಿಯ ಕೆಟ್ಟೋಯ್ತದೆ ಅಂತ ಎಮೋಷನಲ್ ಮಾತಾಡ್ಬಿಟ್ಟವಳೆ ಅಷ್ಟೇ. ಬಿಟ್ಟಿ ಪಬ್ಲಿಸಿಟಿಯೇ ಬಿಡೋಕ್ಕಾಗದೆ.
ಬೆಂಗಳೂರಿನಿಂದ ಮ- ಲಕ್ಷ್ಮಿ ಅನ್ನುವಂತ ಒಬ್ಬ ಮಹಿಳೆ ಕೂಡ ಈಗ ಬಂದಿರುವಂತದ್ದು. ಅವರು ಕೂಡ ಸಾಕಷ್ಟು ಆ, ತಿಂಡಿಗಳನ್ನ ದರ್ಶನ್ಗಾಗಿ ತಂದಿರುವಂತದ್ದು. ಚಕ್ಲಿ, ನಿಪ್ಪಟ್ಟು, ಸ್ವೀಟ್ ಹಾಗೆ ಕೂಲ್ ಡ್ರಿಂಕ್ಸ್ ಹಾಗೇನೆ ಊಟವನ್ನ ತೆಗೆದುಕೊಂಡು ಈಗ ಆದ್ರೆ ಆ, ಜೈಲಾಧಿಕಾರಿಗಳು ಅವರಿಗೆ ಅನುಮತಿ ನೀಡ್ತಾ ಇಲ್ಲ ಅನ್ನುವಂತ ಒಂದು ನಿಟ್ಟಿನಲ್ಲಿ ಅಳಲನ್ನು ತೋಡ್ಕೊಳ್ತಾ ಇದ್ರು. ಒಂದ್ ಕಡೆ ರಕ್ತ ಸಂಬಂಧಿಗಳಿಗೆ ಮಾತ್ರ ಆ, ಜೈಲಿನ ಅಧಿಕಾರಿಗಳು ಅವಕಾಶವನ್ನ ನೀಡಿರುವಂತದ್ದು. ಹಾಗೆ ಒಂದು ವೇಳೆ ಏನಾದ್ರು ಆದ್ರೆ ನಾನು darshan ಅವ್ರನ್ನೇ ಮದುವೆ ಮಾಡ್ಕೊಳ್ತೀನಿ ಅನ್ನುವಂತ ಒಂದು ಮಾಹಿತಿಯನ್ನ ಹೇಳ್ತಿರುವಂತದ್ದು. ಈಗ
ಬ- ಬೆಳಗ್ಗೆ ಬಂದೆ ಸರ್.
ಸರಿ.
ಬಂದ್ಮೇಲೆ ಒಂದು ಒಂಬತ್ತು ಗಂಟೆ ಮೇಲೆ ಅವಕಾಶ ಮಾಡ್ಕೊಡ್ತೀವಿ, ಅದ್ರದಿಂದ ನಾ ತಗೋ ಬಂದಿದ್ದೀನಿ. ನಾನ್ darshan ನೋಡ್ಕೊಂಡೇ ಬರ್ಬೇಕು, darshan ಅವ್ರನ್ನ ಮೀಟ್ ಮಾಡ್ಕೊ ಬರಲ್ದೆ ನಮ್ಮ ಮನೆಗ್ ಹೋಗೇಬಾರ್ದು ಅಂತ ನಾನು ಬಂದಿದ್ದು. ನಾ ಮೀಟ್ ಮಾಡ್ಕೊಂಡೇ ಹೋಗ್ತೀನಿ ರೀ. ಇಲ್ಲ ಅಂದ್ರೇನೆ ನಾನ್ ಲಾಸ್ಟಿಗೆ ನೀವು ಬಿಡ್ಲಿಲ್ಲ ಅಂದ್ರೆ ನನ್ ಪ್ರಾಣನೇ ಹೋಗಲ್ಲ. ಯಾಕಂದ್ರೆ ನನ್ ನನ್ ಮುಖನೇ ನೀವು ಇಡೀ ದೇಶದವ್ರೇನೆ ಯಾರು ನೋಡ್ಬಾರ್ದು.
ಇವಳು ಯಾವಳೆ ಇವಳು ಹುಚ್ಚುಚ್ಚ ಮಾತಾಡ್ತಾ ಇದ್ದಾಳೆ.
ಆಮೇಲೆ ನಾನ್ ಬ ನಾನು ಮಾದೇಶ್ವರ ಬೆಟ್ಟದಾಗೆ ಪೂಜಾ ಅರ್ಪಣೆ ಮಾಡಿಸ್ತೀನಿ ಅಂತ ಹೇಳಿದೀನಿ. ಅದಕ್ಕೆ ಜಾಮೀನ್ ಕೊಡಿಸ್ಲೇಬೇಕು, ಅವ್ರನ್ನ ಅಲ್ಲಿಗೆ ಕಳ್ಸ್ಲೇಬೇಕು, ಅವ್ರಿಗೋಸ್ಕರ ಪೂಜೆ ಮಾಡ್ಲೇಬೇಕು.
ನನ್ನ ಪರ್ಫಾರ್ಮೆನ್ಸ್ ಹೆಂಗಿತ್ತು ಸರ್?
ಇಷ್ಟ ಆಗ್ಬೇಕಾಗಿರೋದು ನನ್ಗಲ್ಲ, ಆಡಿಯನ್ಸ್ಗೆ. ಎಸ್ ಎಂ ಎಸ್ ರಿಕ್ವೆಸ್ಟ್ ಮಾಡ್ಕೊಳ್ಳಿ.
ಹಾಯ್, ನನ್ನ ಪರ್ಫಾರ್ಮೆನ್ಸ್ ನಿಮ್ಗೆ ಇಷ್ಟ ಆಗಿದ್ರೆ ಬಾಸ್ಗೆ ಬಾಸ್ ಅಂತ ಟೈಪ್ ಮಾಡಿ, ಆ ಸ್ವಲ್ಪ ಸ್ಪೇಸ್ ಕೊಟ್ಟು ಫೈವ್ ತ್ರಿಬಲ್ ಫೈವ್ಗೆ ವೋಟ್ ಮಾಡಿ ಪ್ಲೀಸ್.
ಅಷ್ಟೇಯ? ಆದ್ರೂ ಇದ ನಮ್ ವಿಜಯಲಕ್ಷ್ಮಿಗ ಕೇಳಿಸ್ಕೊಂಡ್ರೆ ಪಾಪ ಕಲ ಏನಾಗಲ್ವಲ್ಲ?
ಎಲ್ಲ ನಮ್ ಕರ್ಮಗಳು.
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ.
ಎಂಥದ್ದು ಇಲ್ಲ, ಇದು ಮದ್ವೆ ಆಗಿತ್ತವಿಂದ್ಲು ಇಂಥದ ನೂರಾರು ಅಭಿಮಾನಿಯ ನೋಡಿ ಅದ್ರಲ್ಲಿ ಒಂದು ಅನ್ಕೊಂಡು ಸುಮ್ಮನಾಗಿರ್ತದೆ.
ಸರ್, ನೀವ್ ಒಂಥರ ಮಾಡ್ರನ್ ಗುರೂಜಿ ಇದ್ದಂಗೆ ಸರ್.
ಇದೆಲ್ಲ ಇರ್ಲಿಕ್ಕಲ್ಲ, ನೀವು ಹಿಂಗೆ ಬೆಂಗಳೂರು ಜೈಲಲ್ಲಿ ಕ್ವಾಟ್ಲೆಯ ಕೊಟ್ಟಿದ್ಕೆ ಬೆಂಗಳೂರು ಜೈಲಿಂದ ತಂದು ಬಳ್ಳಾರಿ ಜೈಲಿಗೆ ಹಾಕೋರೆ. ನೀವೀಗ ಇಲ್ಲೂ ಶುರು ಹಚ್ಕೊಂಡಿದ್ದೀರಿ, ಇನ್ನು ಇಲ್ಲಿಂದ ತೆಗೆದು ಅದು ಎಲ್ಲಿಗೆ ಹಾಕ್ತಾರೋ?
ಏಯ್ ನಡ್ರ.
ಆಗ ಮಾಡಿದ ಒಂದು ತಪ್ಪಿಗೆ ಇಷ್ಟೊಂದೆಲ್ಲ ಅನ್ಭವಿಸ್ತದೆ ನಮ್ಮ ದರ್ಶನು. ಈಗ ಇದು ಬೇರೆಯಾ? ಯಾರಲ್ಲ ಇವಳು? ಥೋ, ಉಗಿದು ಓಡಿಸ್ಲಾ? ಮೊದಲೇ ಟಿ ವಿಯವು ಬೆಂಕಿಲಿ ಕಾದಿದ್ ಕಬ್ಬಣ ಕಾದಂಗೆ ನಮ್ಮ ದರ್ಶನ ಆಪೋಸಿಟ್ಟು ಕಾದ್ ಕೂತವೆ.
ದುಬೈ ಟೂರ್ ಹೋದಾಗ ಮತ್ತೆ ವಿಜಯಲಕ್ಷ್ಮಿ ಮತ್ತು ದರ್ಶನ ಹತ್ತಿರ ಆಗ್ತಾ ಇದ್ದಾರೆ ಅಂತ ಒಂದು ಆತಂಕ ಶುರು ಆಗುತ್ತೆ.
ಹೌದು.
ಇವಳೊಂದು ಬ್ಲಾಕ್ ಮೇಲ್ ಮಾಡ್ತಾಳೆ, ಮಾತಾಡದೇ ಇರೋದು ದೂರ, ಮಾತಾಡಲ್ಲ ಅಂತ. ದರ್ಶನದಲ್ಲೂ ಟೆನ್ಷನ್ ಆಯ್ತು.
ಹೌದು.
ಅದನ್ನು ಸರಿ ಮಾಡ್ಕೊಳ್ಳೋಕೆ ಏನಾದ್ರೂ ಅವಕಾಶ ಇದೆ ಅಂತ ಹೇಳಿ ಆ ಕಪಿ ಬಂದ.
ರೇಣುಕಾಸ್ವಾಮಿ ಪವನ್.
ಅಲ್ಲ, ಪವನ್ ಅಣ್ಣ ಹಿಂಗೈತೆ ಅಂತ, ಹಾ ಹಿಂಗಾಯ್ತಾ ಬಾ ಇದ್ದಾನೆ ಹೋಗಿ ಹೋಗಿ ಫುಲ್ ಹೀರೋಯಿಸಮ್ ಎಲ್ಲ ತೋರಿಸಿದ.
ತಾಳ ಮಾಡ್ಕೊಳ್ಳೋಣ.
ಟ್ಯಾನ್ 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 ಹೊಡೆದ್ರು, ಹೊತ್ತೋಗ್ಬಿಟ್ಟ.
ಸ್ವಲ್ಪ ಬಿಲ್ಡಪ್ ಜಾಸ್ತಿ ಆಯ್ತು.
ಈಗ ಜೈಲಲ್ಲಿ ಟ್ಯಾನ್ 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 ಟ್ಯಾನ್.
ಇವಳು ನೋಡಿದ್ರೆ ಗಂಡನ ಕೆಲ್ಸಕ್ಕೆ ಕಳಿಸಿ ಅವನಿಗೆ ಇಲ್ಲೇ ಚೀಟಿ ಅಮೌಂಟ ಕಟ್ ಬರ್ತೀನಿ ಅಂತ ಕದವ ಹಾಕೊಂಡು ಕೆಂಪಸ ಹತ್ಕೊಂಡು ಫ್ರೀ ಟಿಕೆಟ್ ತಗೊಂಡು ಬಂದ್ ನಿಂತಂಗವಳೆ. ಇವಳು ಕತ್ತಲಿರೋ ತಾಳಿ ನೋಡಿದ್ರೆ ಇದಕ್ಕೂ ದರ್ಶನನೇ ಕಾರಣ ಅಂತ ದಿನವೆಲ್ಲ ಸುದ್ದಿ ಮಾಡ್ಬಿಟ್ಟಾರು ಕಣಪ್ಪ. ಏನ್ಲ ಅಣ್ಣ, ನಮ್ ಬಾಸ್ಕು ಒಂದ್ ರೇಂಜ ಇಲ್ವಲ್ಲ, ಹಂಗೆಲ್ಲ ಹಾಕಲ್ಲ. ಆಗ್ಲೇ ನೀನೇ ಹೇಳ್ದಂಗೆ ಟಿವಿ ಬರ್ತೀನಂತ ಎರಡು ಮಾತ ಜಾಸ್ತಿ ಹಿಂಗ ಆಡ್ಬಿಟ್ಟದೆ ಅಷ್ಟೇ. ನಾಡಿ ನಾಡಿಲ್ಲ ಕೆಲ್ಸವಾದೆ.
ಈ ಹುಡುಗಿಗೆ ಯಾವಾಗ ಬುದ್ಧಿ ಬರ್ತದೋ ಶಿವನೇ ಬಲ್ಲ.
ಐದೇನಪ್ಪ?
ಇಲ್ಲ ಪಿತಾಜಿ.
ಯಾರಾದ್ರೂ ನಿನ್ ಊಟಕ್ಕೆ ಇಟ್ಕೊಡಲ್ಲ ಅಂದ್ರೇನಪ್ಪ?
ಇಲ್ಲ ಪಿತಾಜಿ.
ಮತ್ ಯಾತಕ್ ಕೃಷ್ಣ ಊಟ ಮಾಡ್ಲಿಲ್ಲ?
ಇನ್ನು ಬೆಲ್ಲು ಹೊಡಿಲಿಲ್ವೇ?